ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯಾವನಪ್ಪ
ಬಂದು ಯಾರ್ಯವ ನಿಮ್ಮಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವನಪ್ಪ
ಯಾರ್ಯವ ನಮ್ಮಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಕ್ಷಿತನು ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ
ಪಡೆದುಕೊಂಡು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ
ಹಗ್ಗ ಕೋಲಗಳಿಲ್ಲದೆ ಅಂತರ ಕಂಬಳ ಡೇರೆ ಹೊಡೆದು ಆಸನ ಹಾಕಿ ಕುಂತಿರುವಂತಹ ಯವನಪ್ಪ ಯೋಗಿನಾಥ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಯಾರಿವ ನಮ್ಮಪ್ಪ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಯೋಗಿನಾಥ ಮೋಕ್ಷಿದ್ದೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತ್ಯಪುತ್ಯ ಗ್ರಾಮದ ಜಬಗೊಂಡಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ
ಆಹಾ ಇವ್ರ್ಯಾರ್ಯವ? ಜನಸಿ ಬಂದು ಯಾರಿವ ನಮ್ಮಪ್ಪ? ವಂದಿಸುತ್ತಾ ವಂದಿಸುತ್ತಾ ಏನಾಯ್ತವ ಮಾತಾ?
ಅದೇ ತರನಾಗಿ ತಮ್ಮ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರವಿ ಕಿಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ರ ಮಾರಿ ದೇವರ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನ ತಂದೆ ವೀರಶೂರ ಮಲ್ಕಾರ್ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ತಾಲೂಕಿನ ಯಾರಿವ ನಮ್ಮಪ್ಪ? ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಾಯ್ತವ ಮಾತಾ?
ಪರಶು ನಮ್ಮ ಅಜ್ಞಾನದ ಕತ್ತಲ ಒಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡು ಮಾಡಿ ಮಗುಲ ಹತ್ರಕ್ಕೆ ಬೆಳೆಸಿರುವಂತಹ ಯವನನ್ನ ಗುರು
ಹಚ್ಚಿ ಹಚ್ಚಿ ಯಾರಿವ ನಮ್ಮ ಗುರು?
ಮಣಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ
ಹೌದು ಹೌದವ ಹೌದು.
ಇವತ್ತ ಒಂದು ಈ ಕಾರ್ಯಕ್ಕೆ ಒಂದು ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತಹ ಯವನನ್ನ ತಂದೆ ಯಾವ ಸುಕ್ಷೇತ್ರ ಯಾವ ತಾಲೂಕು ಯಾವ ಜಿಲ್ಲಾ?
ಏನಾಗ್ಯದವ? ಯಾರಿವ ನಮ್ಮಪ್ಪ? ಆಹಾ
ಬೆಳಗಾವ ಜಿಲ್ಲಾ ಮೂಡಲಗಿ ತಾಲೂಕ.
ಹೌದು.
ಸುಕ್ಷೇತ್ರ ವಡರಟ್ಟಿ ಗ್ರಾಮದ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತು ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಪಾಲನಗೈದಿರುವಂತಹ ಯವರನ ತಂದೆ
ಕುಂತು ಯಾರಿವ ನಿಮ್ಮ ತಂದೆ?
ಆ ಬಣಸಿದ್ದೇಶ್ವರ ಮುತ್ಯಾನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಾಯ್ತವ ಮಾತಾ?
ಪರಸು ಒಂದ ಬಣಸಿದ್ದೇಶ್ವರ ಜಾತ್ರೆನ ಹಮ್ಮಿಕೊಂಡು ಬಹಳ ದೊಡ್ಡ ಪ್ರಮಾಣ ಒಳಗ ಜಾತ್ರೆ ಇಟ್ಟಾರ.
ಆಹಾ ಇಟ್ಟಾರವ ಇಟ್ಟಾರ.
ಮ್ಯಾಳಗಳ ಬಹಳ ಬಹಳ ಚಂದ ಮ್ಯಾಳ ಕುಡ್ಸ್ಯಾರ.
ಹೌದು ಹೌದು ಹೌದು.
ಮ್ಯಾಳ ಕುಡ್ಸಿ ಬಹಳ ಚಂದ ವಿಷಯ ಇಟ್ಟಾರ.
ಇಟ್ಟಾರ.
ಇಟ್ಟಾರು.
ಹೌದಿಲ್ಲ?
ಹೌದು.
ಇವತ್ತೆಲ್ಲ ಯಾಕಪ್ಪ ಅಂದ್ರೆ ಬಹಳ ವಿಚಾರ ಮಾಡಿ ಕೂಡಿಸ್ಬೇಕಾದ್ರೆ ಬಹಳ ಜಡ ಅವ.
ಆಹಾ.
ಒಂದೊಂದು ಕಡೆ ಹಾಡ್ಕಿ ಕೂಡ್ಸಿರ್ತಾರ, ನೋಡಿರ್ಬೇಕು ನೀ.
ಹೆಂಗವ ಅದು?
ಒಂದ್ ಗಂಡು ಮಕ್ಕಳ ಮೇಳ, ಒಂದ್ ಹೆಣ್ಮಕ್ಳ ಮೇಳ.
ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಅಲ್ಲಿ ವ್ಯವಹಾರ ಸಜ್ಜಾಗಂಗಿಲ್ಲ.
ಆಗಂಗಿಲ್ಲವ ಅದು.
ಇವತ್ತ ಒಂದು ಗಂಡು ಮಕ್ಕಳ ಮೇಳ, ಒಂದ್ ಹೆಣ್ಮಕ್ಳ ಮೇಳ ಅಂತಂದ್ರೆ ಜಗಳ ಬರಬ್ಬರಿ ಆಗಲ್ಲ ಅಂತ ತಿಳ್ಕೊಂಡು ಬಣಸಿದ್ದೇಶ್ವರ ಜಾತ್ರೆನ ಹಮ್ಮಿಕೊಂಡು ಇವತ್ತು ಜಾಗರಣ ನಿಮಿತ್ತವಾಗಿ ಎರಡು ಹೆಣ್ಣು ಮಕ್ಕಳ ಮೇಳನತ್ತ ಊರಿಗೆ ಕರೆಸಿಕೊಂಡಾರ ಅವ್ರು.
ಆಹಾ. ಅವ್ರು ಯಾಕೆ ಕರ್ಸ್ಕೊಂಡಾರ ಗೊತ್ತೈತೇನ್ರಿ ಅಕ್ಕೋರ?
ಯಾಕ?
ಜಗಳ ಹತ್ತಬಾರ್ದು ಐತೆ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ಮ ಕೈಯಾಗ.
ನೀ ಅಂದ್ರ ಜುಟ್ಟಾಡ ಜಗಳ ಮಾಡೋದೇನು?
ಹೌದು ಹೌದು.
ಹಂಗಿಲ್ಲ.
ಹೌದು.
ಇವತ್ತು ಬಹಳ ವಿಚಾರ ಮಾಡಿ ಮೇಳ ಕೊಡ್ಸ್ಯಾರ.
ಕುಡ್ಸ್ಯಾರವ ಕುಡ್ಸ್ಯಾರು.
ಒಂದ ಮುತ್ತೂರು ಗ್ರಾಮದ ಒಂದು ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾನ ಸಂಘ, ಇಲ್ಲಿ ತನ್ನ ಸೇವಾ ಸಲ್ಲಿಸಿ ಹೋಗಿರುವಂತ ಸಂಘದವರು.
ನಮ್ಮ ಅಕ್ಕೋರ್ ಸಂಘದವರು.
ಇನ್ನು ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಆ ಸುಕ್ಷೇತ್ರ ಹಡಲಗೇರಿ ಗ್ರಾಮದ ಅಮೋಘಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘ, ಇದು ನಮ್ಮ ಮೇಳ.
ಆಹಾ. ಇದು ನಮ್ಮ ಸಂಘ.
ಹಿಂಗ ಎರಡು ಮೇಳ ಕುಡ್ಸ್ಯಾರ.
ಹೌದು ಹೌದು ಹೌದು.
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ಮಾತುಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಕದೋಷಗಳು ಆಗ್ತಾವ.
ಆಹಾ, ಏನಾಗ್ತಾವವ? ಹಾಗೆ ಆಗ್ತಾವವ.
ಹೌದಿಲ್ಲ?
ಹೌದು.
ಇವತ್ತು ಏನೇ ತಪ್ಪಾದ್ರೂ ಕೂಡ ಒಂದು ಔಷ ಪಕ್ಷಿ ನ್ಯಾಯದಂತೆ ಔಷ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಆ ಪಕ್ಷಿ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನು ಯಾವ ರೀತಿ ಬಾಜು ಬಿಡ್ತದ,
ಯಾವ ರೀತಿ? ಆಹಾ. ಇಟ್ಟಾಗ ಅದೇ ತರನಾಗಿ ಇವತ್ತಿನ ದಿವಸ
ಇವು ಎರಡು ಮಕ್ಕಳು ಮಾಡುವಂತ ತಪ್ಪನ್ನು ಬಾಜು ಒತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ಒತ್ತು ಅರ್ಥನ ಕಾರ್ಯಕ್ರಮ ಕೇಳಿ ಮುಂಜಾನೆ ತುಂಬರಿಂದ ಆಶೀರ್ವಾದ ಮಾಡಿ ಮುಂದಿನ ಕಾರ್ಯಕ್ರಮ ಕಟ್ಟು ಕಳಿಸ್ತಾರೆ ತಿಳ್ಕೊಂಡು ಕೂಡದಿರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
ಆಹಾ. ಮತ್ತೆ ನಮನ ಓಕೆ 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 ಹೇಳುತ್ತಾ ಹೇಳುತ್ತಾ ಹೇಳುತ್ತಾ
ಈಗ ಬಹಳನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡವ.
ಯಾವ ನಿರ್ಣಾಯಕರಾಗಿ ಬಂದಂತ ನಮ್ಮ ಆ ಮಲ್ಲು ಸರು, ಹನುಮಂತ ಸರ್ ಕನಬೀಜ್ ಯಾಕಪ್ಪ ನಮಗೂ ಒಂಥರ ಆ ಹನುಮಂತ ಸರ್ಗೆ ನಮ್ಮ ಹಡಲಗೆರೆ ಸಂಘದ ವತಿಯಿಂದ ಆ ಒಂದು ಸಾರಿ ನಮಸ್ಕಾರಗಳನ್ನು ಹೇಳಿ ಯಾಕಪ್ಪ ಅಂದ್ರ ಆಗಳೇ ಮಲ್ಲು ಸರ್ ಭೇಟಿಯಾಗಿದ್ರು.
ಆಹಾ. ಹೌದಾ? ಹೇಳುತ್ತಾ ಹೇಳುತ್ತಾ ಹೌದು.
ಹಿಂಗಾಗಿ ಏನೋ ಒಂದ್ ಸ್ವಲ್ಪ ನಮ್ಗೆ ಕನ್ಫ್ಯೂಸ್ ಹಿಡಿತು.
ಆಗ್ತದವ.
ನಮ್ಮ ಸರ್ ಹನುಮಂತ ಸರ್ ಬಹಳ ವಿಚಾರ ಮಾಡಿ ಒಂದು ಒಳ್ಳೆ ನಿರ್ಣಾಯಕರಾಗಿ ಇಲ್ಲಿ ಬಂದಿದಾರ.
ಆಹಾ. ಬಂದಾರ.
ಅವ್ರ ನಿರ್ಣಯನ ಬಹಳ ಚೆನ್ನಾಗಿ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರು.
ಹೌದಿಲ್ಲ?
ಹೌದು.
ಆ ಬಹಳ ಬಂದೋಬಸ್ತ ಬಂದ ರೀತಿಯಿಂದ ಅವರ ನಿರ್ಣಯ ಬಹಳ ಭಂಡಾರ ಮುಟ್ಟಿ ನಾ ಹೇಳ್ತೀನಿ ಅನ್ನೋ ಸಾಕ್ಷಿಯಿಂದ ಹೇಳ್ಯಾರ.
ಕಮಿಟಿ ಏನ ಹೌದು ಹೌದು.
ಇರ್ಲಿ ಸರ್, ನಮಗೆ ಎಷ್ಟು ನಿಲುಕತ್ತ ಯಾಕಪ್ಪ ಅಂದ್ರೆ ಎಷ್ಟ ವಿಷಯಗಳ ತಿಳಿದ ಅಟ್ಟೆ ಮಾತಾಡೋದದ.
ಅಷ್ಟ. ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಹಾಡೋದು ನಾವೇ, ಮಾತಾಡೋದು ನಾವೇ, ಅಲ್ಲಿ ಹೋಗಿ ವಿಷಯ ನೋಡೋದು ನಾವೇ ಆಗ್ತದ.
ಆಹಾ. ಆಗ್ತದ.
ಆ ನಮಗೆ ಎಷ್ಟು ನಿಲುಕ್ತದ ನಿಮ್ಮ ಮಾತಿಗೆ ನಾ ಅಲ್ಲಗಳಂಗಿಲ್ಲ.
ಹಾ. ಅಲ್ಲಗಳಂಗಿಲ್ಲ.
ಹೌದಿಲ್ಲ?
ಹೌದು.
ಒಂದು ಕಮಿಟಿ ನಿರ್ಣಾಯಕರಾಗಿ ಬಂದಿರಿ, ನಿಮ್ಮ ಮಾತ ಅಲ್ಲಗಳಂಗಿಲ್ಲ.
ಹೌದು.
ಆ ಎಲ್ಲಾನು ನಾವೊಂದ ಅದಕ್ಕೆ ಎಟ್ಟು ನಿಲುಕ್ತದ ನೋಡು.
ಹೌದು.
ಅಷ್ಟು ಪ್ರಯತ್ನ ಮಾಡ್ತೀನಿ ಅನ್ನುವಂಥ ದೈವಕ್ಕೆ ನಮ್ಮ ಸರ್ಗೆ ಮಾತು ಹೇಳಿ ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ, ಮತ್ತೆ ನಾವು ಆ ಕಡೆ ಹೋಗಿ ವಿಷಯ ತೆಗೆದದ.
ಹೇಳುತ್ತಾ ಹೇಳುತ್ತಾ ಹೌದು.
ಈಗ ನಾಲ್ಕೇ ನಾಲ್ಕು ಚಾಲ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಹೌದು ಹೌದು ಹೌದು.